ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ತುಂಬ ದಿನಗಳ ನಂತರ ಒಂದು ವಿಡಿಯೋನ ಹಾಕ್ತಾಯಿದ್ದೇನೆ ಫ್ರೆಂಡ್ಸ್, ನೀವು ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಮದುವೆ ಬಟ್ಟೆಗಳು ಫ್ರೆಂಡ್ಸ್, ಒಂದೊಂದು ಒಂದೊಂದು ಡಿಸೈನ್ ಆಗಿದೆ, ಒಂದೊಂದು ತುಂಬ ಚೆನ್ನಾಗಿ ಬಂದಿದೆ, ನೋಡ್ಬ ನೋಡ್ಬೋದು. ಇದು boated neck full sleeve bridal design ನೋಡಿ. ಸ್ಲೀವ್ಗೆ ಲಟ್ಕನ್ ಹಾಕ್ಕೊಂಡಿದ್ದಾರೆ, ಬ್ಯಾಕ್ ಬೋಟ್ ನೆಕ್ ಇದೆ. ಒಂದೊಂದು ಒಂದೊಂದು ಡಿಸೈನ್ ಇದೆ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ನು ಪಿಂಕು ಮತ್ತು ವೈನ್ ಕಲರ್ ಎರಡು ಮಿಕ್ಸ್ ಇದೆ ನೋಡಿ. ಒಂದೊಂದು ಒಂದೊಂದು ಡಿಸೈನ್ ಇದೆ. ಇವೆಲ್ಲ ಹ್ಯಾಂಡ್ ವರ್ಕು, ಬೀಡ್ಸ್ ವರ್ಕು ಮತ್ತು ಮಷಿನ್ ವರ್ಕ್ ಕೂಡ ಮಾಡಿದ್ದೀವಿ. ಒಂದೊಂದು ಒಂದೊಂದು ವರ್ಕ್ ಇದೆ ನೋಡ್ಬೋದು. ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿದೆ. ಯಾರಿಗೆಲ್ಲ ಈ ಡಿಸೈನ್ಸ್ ಇಷ್ಟ ಆಗುತ್ತೋ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ತುಂಬಾ ದಿನ ಆಗಿತ್ತು ನಾನು ವಿಡಿಯೋ ಮಾಡಿ, ವಿಡಿಯೋ ಮಾಡೋದಕ್ಕೆ ಟೈಮೇ ಇರಲಿಲ್ಲ ಫ್ರೆಂಡ್ಸ್, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಈ ಎಲ್ಲ ಸ್ಯಾರಿ ಏನು ತೋರಿಸಿದ್ರೆ ತುಂಬಾ ಲೆಂತ್ ಆಗುತ್ತೆ ವಿಡಿಯೋ ಅಂತ ಹೇಳಿ ಲೆಂತ್ ಸ್ಯಾರಿ ಮಾತ್ರ ತೋರಿಸಿದ್ದೀನಿ, ಸ್ಯಾರಿ ತೋರಿಸಿಲ್ಲ, ಬ್ಲೌಸ್ ಮಾತ್ರ ತೋರಿಸಿದ್ದೀನಿ ಸಾರಿ. ನೋಡ್ಬೋದು ನೋಡಿ, ಇದು ಕೂಡ ಬ್ರೈಡಲ್ ಡಿಸೈನು, ತುಂಬಾ ಚೆನ್ನಾಗಿದೆ, ಬಿಟ್ಸ್ ವರ್ಕು. ಇದು ಇದು ಬಂದು ಒಂದೇ ಫ್ಯಾಮಿಲಿದು ಸ್ಟಿಚಿಂಗ್ ಮಾಡ್ತಾ ಇರೋದು, ಅತ್ತೆ ಸೊಸೆಗೆ ನೋಡ್ಬೋದು. ಡಿಸೈನ್ ಡಿಸೈನ್ ಆಗಿ ವರ್ಕ್ ಮಾಡಿಸ್ಕೊಂಡಿದ್ದಾರೆ, ಮಿಷಿನ್ ವರ್ಕ್ ಒಂದು ಸ್ವಲ್ಪ, ಹ್ಯಾಂಡ್ ವರ್ಕ್ ಒಂದು ಸ್ವಲ್ಪ ಮಾಡಿಸ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲದು ಬಿಟ್ಸ್ ವರ್ಕ್ ಇದೆ, ಒಂದು ನಾಲ್ಕು ಬ್ಲೌಸ್ ಬಿಟ್ಸ್ ವರ್ಕ್ ಇದೆ, ಇನ್ನು ಒಂದು ಥ್ರೆಡ್ ವರ್ಕ್ ಬ್ರೈಡಲ್ ಡಿಸೈನ್ ಇದೆ, ಮತ್ತು ಇನ್ನೆಲ್ಲ ಮಷಿನ್ ವರ್ಕ್ ಒಂದು ಹತ್ತು ಇಪ್ಪತ್ತು ಬ್ಲೌಸ್ ಇದೆ ನೋಡ್ಬೋದು. ತುಂಬಾ ಚೆನ್ನಾಗಿದೆ.
这个，嗯，下期个他要那个。
ಈ ಬ್ಲೌಸ್ ಡಿಸೈನ್ ಯಾರಿಗೆಲ್ಲ ಇಷ್ಟ ಆಗಿದೆಯೋ ಕಾಮೆಂಟ್ ಮಾಡಿ ನೋಡಿ. ಮತ್ತು ಇದೆಲ್ಲ ಮೆಷಿನ್ ವರ್ಕು, ಸ್ಯಾರಿ ಬಂದು ಲೆಮನ್ ಯೆಲ್ಲೋ, ಬ್ಲೂ ಬ್ಲೌಸ್ ಇದೆ ನೋಡ್ಬೋದು, ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನು. ಸ್ಲೀವ್ಗೆ ನೆಕ್ಕಿಗೆ ಏನು ಕೊಟ್ಟಿದ್ದೀರೋ ಅದನ್ನೇ ಸ್ಲೀವ್ ಕೊಟ್ಟಿದ್ದೀವಿ, ಪಾಟ್ ನೆಕ್ ಇದು. ಇದೆಲ್ಲನೂ ಮೆಷಿನ್ ವರ್ಕು.
ತುಂಬಾ ಡಿಸ್ಟರ್ಬ್ ಆಗ್ತಾ ಇರುತ್ತೆ ಫ್ರೆಂಡ್ಸ್. ಇಲ್ಲಿ ಅಂಗಡಿಯಲ್ಲಿ ನಾನು ವಿಡಿಯೋ ಮಾಡೋಕ್ಕೆ ಆಗೋದಿಲ್ಲ. ಮಷಿನ್ ಸೌಂಡು, ರೋಡು ರೋಡ್ ಸೈಡಲ್ಲಿ ಬಸ್ಗಳ ಸೌಂಡು ಬರ್ತಾ ಇರುತ್ತೆ. ಅದಕ್ಕೆ ವಿಡಿಯೋನೇ ನಾನು ಹಾಕೋದನ್ನು ಬಿಟ್ಟೆ. ಇವತ್ತೊಂದು ವಿಡಿಯೋ ಹಾಕೋಣ ಅಂತ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ. Thank you friends.